ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
Israel ಮೇಲೆ ಇರಾನ್ನಿಂದ ಮತ್ತೆ ಮಿಸೈಲ್ ಸುರಿಮಳೆ ಆಗ್ತಾ ಇದೆ. ಹತ್ತಕ್ಕೂ ಹೆಚ್ಚು ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಂದ ಇರಾನ್ ದಾಳಿ. ಹತ್ತಕ್ಕೂ ಹೆಚ್ಚು ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಂದ ಇರಾನ್ ದಾಳಿ. ಇಸ್ರೇಲ್ನ ಹಲವು ನಗರಗಳನ್ನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಲಾಗ್ತಾ ಇದೆ. ಇರಾನ್ ದಾಳಿಯ ಭೀಕರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇರಾನ್ ಮಿಸೈಲ್ ದಾಳಿಗೆ ಗಡಗಡ ನಡುಗಿದಂತ ಕಟ್ಟಡಗಳು. ಇದು ಲೇಟೆಸ್ಟ್ ಫುಟೇಜ್ ಈಗ ಲಭ್ಯವಾಗ್ತಾ ಇರೋದು. ಇಸ್ರೇಲ್ ಮೇಲೆ ಇರಾನ್ನಿಂದ ಮತ್ತೆ ಮಿಸೈಲ್ ಸುರಿಮಳೆ ಆಗ್ತಿದೆ. ಹತ್ತಕ್ಕೂ ಹೆಚ್ಚು ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಂದ ಇರಾನ್ ದಾಳಿಯನ್ನ ಮುಂದುವರಿಸಿದೆ. ಬೆಳಗ್ಗೆ ಟ್ರಂಪ್ ಹಾಕಿದಂಥ ಟ್ವೀಟ್ ಏನಿದೆ ಅದಕ್ಕೆ ಸದ್ಯಕ್ಕೆ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತು ಕಾಣ್ತಾ ಇಲ್ಲ. ಯಾಕಂದ್ರೆ ಇರಾನ್ ತನ್ನ ಅಟ್ಯಾಕನ್ನು ಮುಂದುವರಿಸಿದೆ. ನಿಜಕ್ಕೂ ಇವರು ಮಾತುಕತೆ ನಡೆಸಿ ಈ ಟ್ವೀಟ್ಗಳನ್ನು ಹಾಕ್ತಾರೋ ಅಥವಾ ನನ್ನಿಂದ ಕದನ ವಿರಾಮ ಆಯಿತು ಅನ್ನೋ ಧಾವಂತನ ಅನ್ನೋ ಪ್ರಶ್ನೆ ಮೂಡುತ್ತೆ. ಸೊ ಇರಾನ್ ಸದ್ಯಕ್ಕೆ ದಾಳಿಯನ್ನು ಮುಂದುವರಿಸಿದೆ. ಇಸ್ರೇಲ್ ಮೇಲೆ ಇರಾನ್ನಿಂದ ಮತ್ತೆ ಮಿಸೈಲ್ ಸುರಿಮಳೆ ಆಗ್ತಾ ಇದೆ. ಹತ್ತಕ್ಕೂ ಹೆಚ್ಚು ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಬಳಸಿ ಟಾರ್ಗೆಟ್ ಮಾಡ್ತಿರೋದು. ಸೊ ಇರಾನ್ ಹೇಳಿತ್ತು, ನಾವು ತಕ್ಕ ಉತ್ತರವನ್ನು ಕೊಡ್ತೀವಿ ಅಮೆರಿಕಕ್ಕೂ ಕೂಡ ಹಾಗೆ ಇಸ್ರೇಲ್ಗೂ ಕೂಡ ಅಂತ. ಸಹಜವಾಗಿ ಉತ್ತರ ಹೇಗಿರುತ್ತೆ ಅಂತಂದರೆ ಸುತ್ತಮುತ್ತ ಇರುವಂಥ Israel ಸುತ್ತಮುತ್ತ ಇರುವಂಥ ಅಮೆರಿಕದ ವಾಯುನೆಲೆಗಳು, ಸೊ ಅಲ್ಲಿಗೆ ಅಟ್ಯಾಕ್ ಮಾಡೋ ಮೂಲಕ, ಅದು ದೋಹಾ, ಸಿರಿಯಾ ಇರ್ಬೋದು, ಹಾಗೆ ಕತಾರ್. ಸೊ ಹೀಗೆ ಇಸ್ರೇಲ್ ಮೇಲೆ ಈಗ ಇರಾನಿಂದ ದಾಳಿ ಮುಂದುವರಿತಾ ಇದೆ. ಒಂದು ಗಂಟೆಯಲ್ಲಿ ಮೂರನೇ ಬಾರಿಗೆ ಇರಾನಿಂದ ಅಟ್ಯಾಕ್. ಇರಾನ್ ಮಿಸೈಲ್ ದಾಳಿಗೆ ಇಸ್ರೇಲ್ನ ಎಂಟು ಮಂದಿ ಬಲಿಯಾಗಿದ್ದಾರೆ ಅಂತ ಮಾಹಿತಿ ಇದೆ. ಏಳು ಅಂತಸ್ತಿನ ಕಟ್ಟಡಕ್ಕೆ ಅಪ್ಪಳಿಸಿದಂತ ಇರಾನ್ನ ಮಿಸೈಲ್ ಇಸ್ರೇಲ್ನ ಬೇರ್ಶೆಬಾ ನಗರ. ದಾಳಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಇಸ್ರೇಲಿಗರು ಗಾಯಗೊಂಡಿದ್ದಾರೆ, ಎಂಟು ಮಂದಿ ಸಾವನ್ನಪ್ಪಿದ್ದಾರೆ ಅಂತ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ದೃಶ್ಯ, ದಾಳಿಯ ದೃಶ್ಯ.
ಇದು ಇರಾನ್ ಮಿಸೈಲ್ ದಾಳಿಗೆ ಉಂಟಾಗ್ತಿರುವಂತಹ ಹಾನಿ. ಇನ್ನು ಇರಾನ್ ಮೇಲೆ ಪ್ರತಿದಾಳಿಗೆ Israel ಕೂಡ ಸಿದ್ಧತೆ ನಡೆಸ್ಕೋತಾ ಇದೆ. ಬೆಳಗ್ಗೆ ನಡೆದ ದಾಳಿಗೆ ಪ್ರತಿದಾಳಿ ನಡೆಸಲು ತಯಾರಿ. Israel ನ ಬಿರ್ಶೆಬಾ ನಗರದ ಮೇಲೆ ನಡೆದಿದ್ದ ದಾಳಿ. ಕದನ ವಿರಾಮ ಚರ್ಚೆ ನಡುವೆಯೇ ದಾಳಿಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಟ್ರಂಪ್ ಕದನ ವಿರಾಮ ಮಾತಿಗೆ ಇಸ್ರೇಲಿಗರ ಆಕ್ರೋಶ. ನೀವು ಕದನ ವಿರಾಮ ಅಂತ ಹೇಳ್ತೀರಾ, ಆದರೆ ದಾಳಿ ಆಗ್ತಾನೆ ಇದೆ. ಬಿರ್ಶೆಬಾ ಮೇಲಿನ ದಾಳಿಗೆ ಸ್ಥಳೀಯರ ಆಕ್ರೋಶ. ಬಿರ್ಶೆಬಾ ಈಗ ಟಾರ್ಗೆಟ್ ಆಗ್ತಿರುವಂಥ ನಗರ. ಟೆಲ್ ಅವೀವ್, ಹೈಫಾ ಜೊತೆಗೆ ಈಗ ಬೀರ್ಶೆಬಾವನ್ನ ಟಾರ್ಗೆಟ್ ಮಾಡ್ತಾ ಇದೆ ಇರಾನ್. ಸೊ ಬಹಳ ಮುಖ್ಯವಾಗಿ ಈ ಅಣುಸ್ಥಾವರಗಳು Israel ಗೆ ಸಂಬಂಧಪಟ್ಟ ಹಾಗೆ ಇದು ಹತ್ತಿರದಲ್ಲಿ ಇರುವಂಥ ಕಾರಣ ಅಲ್ಲೇ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರೋದು. Israel ನ ಬಿರ್ಶೆಬಾ ನಗರದ ಮೇಲೆ ಈಗ ದಾಳಿ ಮುಂದುವರಿತಾ ಇದೆ. ಇದಕ್ಕೆ ಪ್ರತ್ಯುತ್ತರ ಕೊಡೋಕೆ Israel ಕೂಡ ತಯಾರಾಗ್ತಾ ಇದೆ. ಆದರೆ Israel ಈಗ ಮಾಡ್ತಿರುವಂಥ ಪ್ರಶ್ನೆ, ಕದನ ವಿರಾಮ ಅಂತ ಒಂದು ಟ್ವೀಟ್ ಬಂದ ಮೇಲೆ ಅಥವಾ ಒಂದು ಮಾತು ಬಂದ ಮೇಲೆ ಈಗ ಮತ್ತೆ ದಾಳಿಯನ್ನು ಮುಂದುವರಿಸಿರುವಂಥದ್ದೇನು? ಇರಾನ್ ಮತ್ತು Israel ನಡುವೆ ಯುದ್ಧ ನೀವೀಗ ಅದು ತೀವ್ರಗೊಳ್ತಿರುವಂಥದ್ದು ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ಮುಗೀತು, ಅಂತ್ಯ ಅನ್ನೋ ರೀತಿಯಾಗಿತ್ತು. ಆದ್ರೆ ಈಗ ಮತ್ತೆ ಮಿಸೈಲ್ ದಾಳಿಗಳು ಮುಂದುವರಿತಾ ಇದೆ. ಬೆಳಗ್ಗೆ ನಡೆದಂಥ ದಾಳಿಗೆ ಉತ್ತರ ಕೊಡೋದಕ್ಕೆ Israel ಕೂಡ ಸಜ್ಜಾಗ್ತಾ ಇದೆ. ಈಗ ನೋಡ್ತಾ ಇದ್ರೆ ಬೀರ್ಶೆಬಾ ನಗರ ಹೇಗಿದೆ ಅಂತ. ಈಗ ಇರಾನ್ನ ದಾಳಿಗೆ ತುತ್ತಾಗಿರುವಂಥ ಮತ್ತೊಂದು Israel ನ ನಗರ ಇದು ಬೀರ್ಶೆಬಾ. ನೋಡಿ, ಆಂಬ್ಯುಲೆನ್ಸ್ಗಳನ್ನು, ಒಂದಷ್ಟು ತುರ್ತು ಸಂದರ್ಭದಲ್ಲಿ ಬಳಸುವಂಥ ವಾಹನಗಳನ್ನು ಅಲ್ಲಿಗೆ ತರಲಾಗಿದೆ. Israel ನ ಒಂದೊಂದು ಕಡೆಗೂ ಕೂಡ ಇರಾನ್ ಅಟ್ಯಾಕ್ ಮಾಡ್ತಾ ಇದೆ. Israel ನಲ್ಲಿ ಮಿಸೈಲ್ಗಳ ಮಳೆಯನ್ನು ಸುರಿಸ್ತಾ ಇದೆ ಇರಾನ್. ನೋಡ ನೋಡ್ತಿದ್ದಂತೆ ಕಟ್ಟಡಗಳಿಗೆ ಅಪ್ಪಳಿಸಿದಂಥ ಮಿಸೈಲ್ ಮಿಸೈಲ್ ಹೊಡೆತಕ್ಕೆ ಬಂಕರ್ನಲ್ಲಿ ಅಡಗಿದಂಥ ಜನ. ಸೊ Israel ನಲ್ಲಿ ಈಗ ಮತ್ತೆ ಇರಾನ್ನ ದಾಳಿ ಮುಂದುವರಿತಾ ಇದೆ. ಒಂದೊಂದು ಕಡೆಗೂ ಕೂಡ ಇರಾನ್ ಟಾರ್ಗೆಟ್ ಮಾಡಿ ಹೊಡಿತಿದೆ. ನೋಡಿ, ನೀವು ಮತ್ತೊಂದು ದೃಶ್ಯವನ್ನು ನೋಡ್ಬೋದು ಈಗ. ನೀವು ನೋಡ್ತಾ ಇದ್ದೀರಾ, ಈ ಬೃಹತ್ ಕಟ್ಟಡಗಳನ್ನು ಕಟ್ಟೋಕೆ ವರ್ಷಗಳೇ ಬೇಕು, ಆದರೆ ಧ್ವಂಸ ಮಾಡೋಕೆ ಸೆಕೆಂಡ್ಗಳು ಸಾಕು. ನೀವು ನೋಡ್ತಾ ಇದ್ದೀರಾ. ಸೊ ಈ ಯುದ್ಧ ಅನ್ನೋದೇನಿದೆ ಎಷ್ಟು ಭೀಕರವಾಗಿರುತ್ತೆ, ಎಷ್ಟು ಶ್ರಮ, ಎಷ್ಟು ಶಾಂತಿಯನ್ನ ಕದಡುತ್ತೆ ಅನ್ನೋದಕ್ಕೆ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.